ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ನಿಮ್ಮ ಗಡಿಯಾರವಿಲ್ಲದೆ ಒಂದು ದಿನವನ್ನು ಕಳೆಯಿರಿ. ಗಡಿಯಾರ ಇಲ್ಲದೆ ಕಳೀರಿ ಅಂತ ಹೇಳೋದಕ್ಕಿಂತ ಇವಾಗ ಮೊಬೈಲ್ ಇಲ್ಲದೆ ಕಳೀರಿ ಅಂತ ಹೇಳಬೇಕು. ಯಾಕಂದರೆ ನಾವು ವಾಚ್ ಹಾಕೊಳ್ಳೋದಕ್ಕಿಂತ ಟೈಮ್ ನೋಡೋದು ಮೊಬೈಲಲ್ಲೇ, ಕರೆಕ್ಟ್ ಅಲ್ವಾ? ಒಟ್ನಲ್ಲಿ ಟೈಮ್ ನೋಡಬೇಡಿ ಅಂತ ಇದರ ಅರ್ಥ. ಸೊ ಇವ್ರು ಏನು ಮಾಡಿದ್ರು, ಇವ್ರು ಒಂದಿನ ಮಾಡಿರೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ತುಂಬ ವರ್ಷಗಳ ಕಾಲ ನಾನು ಏನು ಮಾಡ್ತಾ ಇದ್ದೆ ಅದನ್ನು ಮಾಡೋದನ್ನು ಬಿಟ್ಟೆ, ಏನು ಮಾಡಿಲ್ಲ ಅದನ್ನು ಸ್ವಲ್ಪ ಮಾಡೋಣ ಅಂತ ಟ್ರೈ ಮಾಡಿದೆ. ಅದೇನು ಅಂದರೆ, ನಾನು ನನ್ನ ಮನೆಯಲ್ಲೇ ನನ್ನ ಗಡಿಯಾರನ ಬಿಟ್ಬಿಟ್ಟು ನನ್ನ ಸಮಯನ ನೋಡ್ದೇನೆ, ಎಷ್ಟು ಗಂಟೆ ಆಗಿದೆ ಅಂತ ನೋಡ್ದೇನೆ ಇಡೀ ದಿನವನ್ನು ನಾನು ಕಳೆಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಇದರಿಂದ ನಾನು ಕೆಲಸ ಮಾಡುವಂಥ ಯಂತ್ರದ ಥರ ಬದುಕ್ತಾ ಇರೋದನ್ನು ಬಿಟ್ಟು ನಿಜವಾಗ್ಲೂ ಮನುಷ್ಯನಾಗಿ ಬದುಕೋದನ್ನು ಅವತ್ತು ಒಂದಿನ ನಾನು ಅನುಭವಿಸ್ದೆ. ಗಡಿಯಾರ ಇಲ್ಲದೆ ಬದುಕಬಹುದು ಅನ್ನೋದು ಕೂಡ ನನಗೆ ಗೊತ್ತಾಯಿತು. ನಾನು ಏನು ಮಾಡಬೇಕು ಅಂತ ಯೋಚನೆ ಮಾಡೋದ್ರ ಬದಲು ನನಗೇನೇನು ಮಾಡೋಕ್ಕಾಗತ್ತೆ ಎಲ್ಲನೂ ಮಾಡ್ತಾ ಬಂದೆ ನಾನು. ಆ್ಯಂಡ್ ಏನೆಲ್ಲ ಮಾಡ್ತಾ ಬಂದೆ, ಬೆಳಗ್ಗೆ ನಾನು ಎದ್ದು ಏನು ಒಂದು ಕಾಡಲ್ಲಿ ವಾಕಿಂಗ್ ಹೋಗಿ ಬಂದೆ, ಅಂದರೆ ನೇಚರಲ್ಲಿ ವಾಕಿಂಗ್ ಹೋಗಿ ಬಂದೆ. ನನ್ನ ಪ್ರೀತಿ ಮಾಡೋರ ಜೊತೆಗೆ ಸ್ವಲ್ಪ ಟೈಮ್ನ ಕೊಟ್ಟೆ, ಪುಸ್ತಕಗಳನ್ನು ಓದಿದೆ. ಆ್ಯಂಡ್ ಏನು ಬದುಕೋದನ್ನು ಹೇಗೆ ಪೂರ ಪೂರ್ತಿಯಾಗಿ ಬದುಕಬೇಕು ಅಂತ ಬದುಕಿದೆ. ಏನೇನೆಲ್ಲ ಮಾಡೋಕ್ಕೆ ಸಾಧ್ಯ ಮಾಡಿದೆ, ಏನನ್ನು ಕಲ್ತಿಲ್ಲ ಅದನ್ನು ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದೆ, ಏನನ್ನು ತಿಳ್ಕೊಂಡಿಲ್ಲ ಅದನ್ನು ತಿಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಯಾಕೆ ಅಂದರೆ ನನಗೊಂದು ಸ್ಟ್ರಾಂಗಾಗಿ ಬಂತು, ಅದೇನೆಂದರೆ ನಾನು ಸಾಯೋ ಕಾಲದಲ್ಲಿ ಅಯ್ಯೋ ನಾನು ಬದುಕಿಲ್ವಲ್ಲ ಅಂತ ಅನಿಸ್ಬಾರ್ದು, ಹಾಗಾಗಿ ಬದುಕನ್ನು ನಾನು ಬದುಕಬೇಕು, ಬದುಕು ತುಂಬಾ ಪ್ರಿಯವಾದದ್ದು ಅನ್ನೋದು ನನಗೆ ಅವತ್ತು ಒಂದು ದಿನದಲ್ಲಿ ರಿಯಲೈಸ್ ಆಯಿತು ಅಂತ ಹೇಳ್ತಾ ಇದ್ದಾರೆ. ಗಾಢವಾಗಿ ಜೀವಿಸೋದನ್ನು ನಾನು ಕಲಿತೆ, ಜೀವನದ ಸತ್ವವನ್ನು ಹೀರ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾನು ಕಲಿತೆ, ಸ್ಮಾರ್ಟಾಗಿ ಜೀವಿಸೋದು ಹೇಗೆ ಅನ್ನೋದನ್ನು ಕಲಿತೆ ಅಂತ ಹೇಳ್ತಿದ್ದಾರೆ. ಸಿ, ಟೈಮು ನೋಡದೆ ಮಾಡೋದ್ರಿಂದ ಇಷ್ಟೆಲ್ಲ ಬೆನಿಫಿಟ್ಸ್ ಅವರಿಗಾಗಿದೆ, ಕರೆಕ್ಟ್? ಸೊ ನಾವು ನಮ್ಮ ಜೀವನದಲ್ಲಿ ಯಾವ ಥರ ಲೈಫ್ ಲೀಡ್ ಮಾಡ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್, ನಾವು ಸಾಮಾನ್ಯವಾಗಿ ಬಳಸೋ ಪದ ಏನು ಗೊತ್ತಾ? ಟೈಮ್ ಇಲ್ಲ, ಟೈಮ್ ಆಯಿತು, ಅಯ್ಯೋ ಲೇಟ್ ಆಯಿತು, ಬೇಗ ಹೋಗಬೇಕು, ಲೇಟ್ ಆ ಏನು ಬೇಗ ಹೋಗಬೇಕಿತ್ತು, ನಾನು ಟೈಮ್ ನೋಡಿದೆ, ಅಯ್ಯೋ ನಾನು ಟೈಮೇ ನೋಡಿಲ್ಲ, ಇಷ್ಟೊತ್ತಾಗ್ಬಿಟ್ಟಿದೆ, ಟೈಮ್ ಬಗ್ಗೆ ಏನೆಲ್ಲ ಇದೆ ಅಲ್ವಾ? ಆ ಟೈಮ್ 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 ಅಂತ ಅಂದ್ಕೊಂಡು, ಹೌದು ಟೈಮ್ ಟೇಬಲ್, ಅಲರಾಮ್ ಎಲ್ಲನೂ ಬೇಕು, ಆದರೆ ಅಟ್ಲೀಸ್ಟ್ ಒಂದು ದಿನ ಆದ್ರೂ ಕೂಡ ಟೈಮೇ ನೋಡದೆ ಇರೋದನ್ನು ನಾವು ಒಂದ್ಸಲ ಜೀವಿಸಿದ್ರೆ ಹೇಗಿರುತ್ತೆ? ಇದು ಅವ್ರ ಅನುಭವ ಹೇಳ್ತಾ ಇದ್ದಾರೆ. ನಾವೊಂದ್ಸಲ ಅದನ್ನು ಅನುಭವಿಸೋಣ ಹೇಗಿರುತ್ತೆ ಅಂತ. ಡೆಫಿನೆಟ್ಲಿ ನಾನು ಇದನ್ನು ಟ್ರೈ ಮಾಡ್ತೀನಿ. ನಾನು ಇದುವರೆಗೂ ಇದನ್ನು ಟ್ರೈ ಮಾಡಿರಲಿಲ್ಲ, ನಾನು ಇದನ್ನು ಖಂಡಿತ ಟ್ರೈ ಮಾಡ್ತೀನಿ. ಹೇಗಿರುತ್ತೆ ಅಂತ ಯಾವಾಗಾದರೂ ಸಾಧ್ಯವಾದಾಗ ಶೇರ್ ಮಾಡೋಣ.
ಆ್ಯಂಡ್ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ, ಮಹಾನ್ ವ್ಯಕ್ತಿಗಳು ಅವ್ರು ಹೇಳ್ತಾರಂತೆ, ಅವ್ರ ಮಾತುಗಳಲ್ಲಿ ಏನು ಹೇಳ್ತಾರೆ ಅಂದರೆ, ನಮ್ಮ ಸುತ್ತ ಇರುವಂತಹ ಅದ್ಭುತ ಸೌಂದರ್ಯವನ್ನು ನಾವು ನೋಡಬೇಕು, ಅದ್ಭುತ ಸೌಂದರ್ಯದಲ್ಲಿ ನಾವು ಮುಳುಗಿ ಹೋಗಬೇಕು ಅಂತ. ಇದನ್ನು ಯಾವಾಗ ಟೈಮ್ ಇಲ್ಲದೆ ನಾನು ಒಂದಿನ ಬದುಕಕ್ಕೆ ಸ್ಟಾರ್ಟ್ ಮಾಡಿದೆ, ಅವಾಗ ನನಗೆ ಗೊತ್ತಾಯಿತು ತುಂಬ ಟೈಮ್ ಇದೆ ಅಂತ. ಯಾಕಂದರೆ ಅಯ್ಯೋ ಇಷ್ಟ ಇಷ್ಟೊತ್ತೇ ಆಗೋಯ್ತಾ, ಅಯ್ಯೋ ಇಷ್ಟೆಲ್ಲ ಕೆಲಸ ಮಾಡಿದೆ, ಬರೀ ಇಷ್ಟೇನಾ ಆಗಿದ್ದು ಅನ್ನೋ ಲೆವೆಲ್ಗೆ ಅವತ್ತು ನನಗೆ ಅರ್ಥ ಆಯಿತು. ಟೈಮ್ ಆಗ್ತಿದೆ ಟೈಮ್ ಆಗ್ತಿದೆ ಅಂದ್ಕೊಂಡು ಟೈಮೇ ನೋಡಿಕೊಂಡು ಕೆಲಸನೂ ಕೂಡ ಕರೆಕ್ಟಾಗಿ ಮಾಡ್ತಾ ಇರಲ್ಲ. ಸೊ ಒಂದು ದಿನ ಅದನ್ನು ಬಿಟ್ಟು ಇದ್ದ ಮೇಲೆ ನನಗೆ ಟೈಮ್ ಜಾಸ್ತಿ ಇದೆ, ಟೈಮ್ನ ನಾನು ಯುಟಿಲೈಸ್ ಮಾಡ್ಕೊಳ್ಳೋದು ಹೇಗೆ ಅಂತ ಗೊತ್ತಾಯಿತು. ಅವತ್ತಿಂದ ನಾನು ಏನು ಮಾಡಿದೆ ಅಂತ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ಮಕ್ಕಳ ಜೊತೆ ಆಟಾಡೋಕ್ಕೆ ನಾನು ಶುರು ಮಾಡಿದೆ, ಮಕ್ಕಳ ಜೊತೆ ಕತೆ ಹೇಳೋಕ್ಕೆ ಶುರು ಮಾಡಿದೆ. ನನ್ನ ಹೆಂಡತಿ ಅಂದರೆ ಯಾವ ರಜಾ ಹಾಕಿ ಎಲ್ಲಾದರೂ ಕರ್ಕೊಂಡೋಗಿ ಅಂತ ಹೇಳ್ತಾ ಇದ್ರಂತೆ, ಅವ್ರನ್ನ ಕರ್ಕೊಂಡು ಓಡಾಡೋಕ್ಕೆ ವಾಕಿಂಗ್ ಮಾಡೋಕ್ಕೆ ಶುರು ಮಾಡಿದೆ. ಕುಟುಂಬದ ಜೊತೆ ಮನೆ ಆಚೆ ಕಡೆ ಕೂತ್ಕೊಂಡು ಗೇಮ್ ಆಡೋಕ್ಕೆ ಶುರು ಮಾಡಿದೆ, ಹಾಡು ಕೇಳೋದಕ್ಕೆ ಶುರು ಮಾಡಿದೆ. ಎಷ್ಟೊಂದು ಸಮಯ ಇದೆಯಲ್ವಾ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು. ಯಾವುದೂ ಕೂಡ ಇವೆಲ್ಲ ಮಾಡಬೇಕಾದ್ರೆ ಯಾವುದೂ ಕೂಡ ನನಗೆ ದುಬಾರಿ ಅನ್ನಿಸ್ಲಿಲ್ಲ, ಅಯ್ಯೋ ಎಷ್ಟೊಂದು ಖರ್ಚಾಗ್ತಿದೆ ಅಂತ ಅನ್ನಿಸ್ತಿಲ್ಲ, ಕಷ್ಟ ಅಂತನೂ ಅನ್ನಿಸ್ಲಿಲ್ಲ. ಇವೆಲ್ಲವೂ ಕೂಡ ನನ್ನ ದಿನನಿತ್ಯದ ಕೆಲಸ ಮಾಡೋದಕ್ಕೆ ಸ್ಫೂರ್ತಿ ಕೊಡ್ತು, ಖುಷಿನ ಕೊಡ್ತು ಅಂತ ಹೇಳ್ತಿದ್ದಾರೆ. ಇಲ್ಲಿ ಹೇಗೆ ಅಂದರೆ, ನಾವು ಮೊಬೈಲು ಮತ್ತು ಟೈಮು ಎರಡನ್ನೂ ಬಿಟ್ಬಿಟ್ಟು ನಾವು ಟೈಮ್ನ ಸ್ಪೆಂಡ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಲೈಫ್ ಲೀಡ್ ಮಾಡ್ಬೋದು. ಒಂದಿನ ಇದನ್ನು ಅನುಭವಿಸಿ ಅಂತ ಹೇಳ್ತಿದ್ದಾರೆ ಇವ್ರು. ದಿನ ಟೈಮ್ ಬಿಟ್ಟಿರಿ ಅಂತ ಹೇಳ್ತಿಲ್ಲ, ಒಂದು ದಿನ ಗಡಿಯಾರ ಇಲ್ಲದೆ ಕೂಡ ಟೈಮ್ನ ಕಳೀರಿ, ಟೈಮ್ ಎಷ್ಟೊಂದಿದೆ ಅಂತ ಗೊತ್ತಾಗುತ್ತೆ. ಟೈಮಲ್ಲಿ ಟೈಮ್ ಟೈಮಿಗೆ ಅದನ್ನು ಮಾಡಬೇಕು ಅನ್ನೋದಕ್ಕಿಂತ, ಈಗ ಊಟದ ಟೈಮ್ ಫಾರ್ ಎಕ್ಸಾಂಪಲ್, ನಮಗೆ ಹೊಟ್ಟೆ ಹಸಿವು ಆಗಿಲ್ಲ ಅಂದ್ರೂ ಒಂದು ಗಂಟೆ ಆಯಿತು ಊಟ ಮಾಡಬೇಕು ಅಂತ ಫಿಕ್ಸ್ ಮಾಡ್ಕೊಂಡ್ಬಿಡ್ತೀವಿ. ಸೊ that ನಾವು ಟೈಮೇ ನೋಡಿಲ್ಲ ಅಂತ ಅಂದರೆ ನಮಗೆ ಎಷ್ಟು ಗಂಟೆ ಆಯಿತು ಊಟ ಮಾಡೋದಕ್ಕೆ ಗೊತ್ತೇ ಆಗಲ್ಲ. ಸೊ ಎಲ್ಲ ನಾವು ಕಂಡೀಷನ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅನ್ಕಂಡೀಷ್ನಲಿ ನಮ್ಮ ಜೀವನನ ಬದುಕೋದಕ್ಕೆ ಈ ಥರ ಕಂಡೀಷನ್ಸಿಂದ ಅವಾಗವಾಗ ಹೊರಗೆ ಬಂದು ನೋಡಬೇಕು ಅನ್ನೋದಕ್ಕೋಸ್ಕರ ಇವರು ಇದನ್ನು ಹೇಳ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ನಾನು ಖಂಡಿತ ಒಂದಿನ ಇದನ್ನು ಪ್ರಯತ್ನ ಮಾಡ್ತೀನಿ, ನೀವು ಒಂದಿನ ಪ್ರಯತ್ನ ಮಾಡಿ. ಲೈಫಲ್ಲಿ ತಿಳ್ಕೊಳ್ದಿರೋದ್ರ ಬಗ್ಗೆ ನಾವೇನು ತಿಳ್ಕೊಂಡಿಲ್ಲ ಅದ್ರ ಬಗ್ಗೆ ತಿಳ್ಕೊಳ್ಳೋಣ, ಮಾಡಿಲ್ದಿರೋದನ್ನ ಸ್ವಲ್ಪ ಮಾಡೋಣ, ಒಳ್ಳೇದನ್ನು ಮಾಡೋಣ, ಪಾಸಿಟಿವ್ ಇರೋದನ್ನು ಮಾಡೋಣ, ಲೈಫ್ ಗ್ರೋತ್ಗೆ ಏನು ಬೇಕು ಅದನ್ನು ಮಾಡೋಣ. ಇದುವರೆಗೂ ಮಾಡಿಲ್ಲ ಅಂತ ಏನೇನೋ ಮಾಡೋದಲ್ಲ. ಸೊ ಯೋಚನೆ ಮಾಡಿ ಮಾಡಬೇಕು. ಸೊ ಇದನ್ನು ಕೂಡ ಒಂದ್ಸಲ ಟ್ರೈ ಮಾಡೋಣ. Thank you.